ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೆ ತೀರೆ.
ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ
ಶರಣಾಗಿ ಬಂದರೆ.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇದ್ವಿ. ಸೊ ಪೂಜೆಗೆ ನಾನು ಈ ಥರ ರೆಡಿಯಾಗಿದ್ದೀನಿ. ಸೊ ಪೂಜೆ ಬೆಳಗ್ಗೆನೆ ಬೆಳಗ್ಗೆನೆ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಒಂಬತ್ತು ಗಂಟೆ ಆಯಿತು. ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ನಾನು ಈ ಸ್ಯಾರಿ ಹಾಕೊಂಡು ರೆಡಿಯಾಗಿದ್ದೀನಿ. ಈ ಸ್ಯಾರಿ ಲಕ್ಷ್ಮೀ ಪೂಜೆಗೆ ತೊಗೊಂಡಿದ್ದು. ಈ ಥರ ಬ್ಲೌಸ್ ಡಿಸೈನ್ನ ಈ ಥರ ಮಾಡಿಸ್ಕೊಂಡಿದ್ದೀನಿ. ಸೊ ಈ ಥರ ಹಾಕೊಂಡು ರೆಡಿಯಾಗಿದ್ದೀನಿ. ಹೇಗೆ ಅನ್ನಿಸ್ತಾ ಇದೆ ಅಂತ ಹೇಳಿ. ಇದು ಸತ್ಯನಾರಾಯಣ ಸ್ವಾಮಿ ಪೂಜೆಯ ಬೆಳಗ್ಗಿನ ಲಾಗ್ ಆಗಿರುತ್ತೆ. ಬೆಳಿಗ್ಗೆನೆ ನಾನು ನನ್ನ ಹಸ್ಬೆಂಡು ಫೈವ್ ಓ ಕ್ಲಾಕಿಗೆ ಎದ್ದು ಮಾರ್ಕೆಟಿಗೆ ಹೋಗಿದ್ವಿ. ಹೋಗಿ ಫ್ರೆಶ್ ಆಗಿರೋ ಹೂವು ಸಿಕ್ತು. ಎಲ್ಲ ಹೂವುಗಳನ್ನೂ ತೊಗೊಂಡು ಬಂದು ಹಾಲಲ್ಲಿ ಒಂದು ಚಾಪೆ ಹಾಕಿ ಅಲ್ಲೆಲ್ಲ, ಅಷ್ಟರೊಳಗೆ ನಾವು ಮಾರ್ಕೆಟ್ಗೆ ಹೋಗಿ ಬರೋದ್ರೊಳಗೆ ನಮ್ಮ ಅಕ್ಕ ಎಲ್ಲ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿದ್ಲು. ಸೊ ನಾವೆಲ್ಲ ಹೂವು ಎಲ್ಲ ತೊಗೊಂಡು ಬಂದಿಟ್ಟು ನಾನು ಸ್ನಾನ ಮಾಡಿ ಫಸ್ಟು ನಮ್ಮ ಮನೇಲಿರೋ ಫೋಟೋಗಳಿಗೆ, ದೇವ್ರ ಫೋಟೋಗೆ ಎಲ್ಲದಕ್ಕೂ ಹೂವು ಹಾಕೊಂಡ್ಬಿಡೋಣ ಪುರೋಹಿತರು ಬರೋದ್ರೊಳಗೆ ಅಂತ ನಾನು ದೇವ್ರ ಮನೆದೆಲ್ಲ ರೆಡಿ ಮಾಡಿ ಇವಾಗ ರಾಯರ ಫೋಟೋಗೆ ತುಳಸಿ ಮತ್ತು ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಪ್ರತಿ ವರ್ಷ ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತೀವಿ. ರೆಗ್ಯುಲರಾಗಿ ನನ್ನ ಲಾಗ್ನ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ, ಪ್ರತಿ ವರ್ಷ ಮಾಡಿಸ್ತೀವಿ. ಆ್ಯಕ್ಚುಲಿ ಈ ವರ್ಷ ಸ್ವಲ್ಪ ಲೇಟ್ ಆಯಿತು, ಡಿಸೆಂಬರಲ್ಲಿ ಮಾಡಿಸ್ಬೇಕಾಗಿತ್ತು. ನಮಗೆ ಪುರೋಹಿತರು ಸಿಗಲಿಲ್ಲ, ಇವರು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಾವು ಇವ್ರ ಹತ್ರನೇ ಮಾಡಿಸೋದಲ್ವ, ಹಂಗಾಗಿ ಸ್ವಲ್ಪ ಬ್ಯುಸಿ ಇದ್ದರು. ಜನವರಿ ತನಕನೂ ನಾನು ಫ್ರೀ ಇಲ್ಲ ಅಂತ ಹೇಳಿದರು. ಫೆಬ್ರವರಿ ಆ್ಯಕ್ಚುಲಿ ಫೆಬ್ರವರಿಗೆ ಹೇಳಿದರು, ಫೆಬ್ರವರಿನಲ್ಲಿ ಆಗಲ್ಲ ಅಂತ ಜನವರಿನಲ್ಲಿ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಜನವರಿನಲ್ಲೇ ಮಾಡಿಕೊಡ್ತಾ ಇದ್ದಾರೆ. ಇವಾಗಂತೂ ಗೊತ್ತಲ್ಲ, ಪುರೋಹಿತರು ಸಿಕ್ಕಾಬಟ್ಟೆ ಸ್ವಲ್ಪ ಡಿಮ್ಯಾಂಡು ಅವರಿಗೆ ಇಂಥ ಟೈಮ್ಗಳಲ್ಲಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಇವರು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ನಾನು ಇವ್ರ ಹತ್ರನೇ ಮಾಡಿಸ್ತೀನಿ. ಬಂದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಅಲಂಕಾರಕ್ಕೆಲ್ಲ. ಈ ಸ್ಯಾರಿ ಲಕ್ಷ್ಮೀ ಪೂಜೆನಲ್ಲಿ ತೊಗೊಂಡಿದ್ದು, ಪೋಚಂಪಲ್ಲಿ ಸ್ಯಾರಿ. ಇದನ್ನು ರತನ್ ಸಿಲ್ಕಲ್ಲೇ ತೊಗೊಂಡಿದ್ದು. ಸೊ ಲಾಸ್ಟ್ ಟೈಮೆಲ್ಲ ತೋರಿಸಿದ್ದೀನಿ ನಾನು. ಇದನ್ನು ಈ ಥರ ಪ್ಯಾಟ್ರನಲ್ಲಿ ಸ್ಟಿಚ್ ಮಾಡಿಸ್ಕೊಂಡೆ. ಆ್ಯಕ್ಚುಲಿ ನನಗೆ ಬ್ಲೌಸ್ ಅಷ್ಟೊಂದು ಇಷ್ಟ ಆಗಲಿಲ್ಲ ಈ ಟೈಮ್, ಯಾಕೋ ನನಗೆ ಚೆನ್ನಾಗಿ ಹೊಲ್ಕೊಟ್ಟಿಲ್ಲ ಅಂತ ಅನ್ನಿಸ್ತು. ಆದರೂ ಪೂಜೆ ದಿನ ನನಗೆ ಇದನ್ನೇ ಹಾಕ್ಕೊಳ್ಬೇಕು, ಬೇರೆ ಆಪ್ಷನ್ ಇರಲಿಲ್ಲ, ಹಂಗಾಗಿ ಅದನ್ನೇ ಹಾಕ್ಕೊಂಡೆ. ಸೊ ಎಲ್ಲ ರೆಡಿ ಮಾಡಿದ್ದಾದಮೇಲೆ ಫಸ್ಟು ಮನೆ ದೇವ್ರಿಗೆ ಮನೆಯಲ್ಲಿ ಪೂಜೆ ಮಾಡಿ ಅಂದರು. ದೇವ್ರ ಮನೆ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದೆ. ಸೊ ಮಾಡಿದ್ದಾದಮೇಲೆ ಫಸ್ಟ್ ದೀಪ ಹಚ್ಚಿ ಪೂಜೆ ಮಾಡಿಬಿಡಿ, ಆಮೇಲೆ ಪೂಜೆ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಸೊ ಹಾಗಾಗಿ ಪೂಜೆ ಎಲ್ಲ ಫಸ್ಟು ದೇವ್ರ ಮನೇಲಿ ದೀಪ ಹಚ್ಚಿಸ್ತಾ ಇದ್ದೀನಿ. ನಮ್ಮ ಮನೆ ದೇವರು ಕಾಲಭೈರವೇಶ್ವರ ಸ್ವಾಮಿ ಮತ್ತು ಲಕ್ಷ್ಮೀ ದೇವಿ, ಹೆಣ್ಣು ದೇವರು. ಸೊ ಹಾಗಾಗಿ ನಾನು ಫಸ್ಟು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಒಳಗಡೆ ದೇವ್ರ ಮನೇಲಿ ದೀಪ ಹಚ್ಚಿಟ್ಟು ಆಮೇಲೆ ನಾವು ಪೂಜೆ ಕೂತ್ಕೊಳ್ಳಿ, ದೊಡ್ಡವ್ರಿಗೆ ನಮಸ್ಕಾರ ಮಾಡಿ ಅಂತ ಹೇಳಿದ್ರು. ಸೊ ರೆಡಿ ಮಾಡಿ ಇಟ್ಟಿದ್ದೆ.
ಬೆಳ್ಳಿ ದೀಪನೇ ಇಟ್ಟಿದ್ದೀನಿ. ಇದಕ್ಕೆ ದೀಪಕ್ಕೆ ಎಣ್ಣೆ ಎಲ್ಲ ಹಾಕಿ ದೇವ್ರ ಮನೇಲೇ ಇಟ್ಟಿದ್ದೆ. ಈಗ ದೇವ್ರದ್ದು ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಸೊ ಅವರು ಇಬ್ಬರು ಬರ್ತಾರೆ, ರಾಮಣ್ಣ ಅಂತ ಪುರೋಹಿತರು ಮತ್ತು ಇನ್ನೊಬ್ಬರು ಹರೀಶ್ ಅಂತ, ಅವರು ಇಬ್ಬರು ಬಂದು ಮಾಡಿಕೊಡ್ತಾರೆ. ಸೊ ಬೆಂಗಳೂರಲ್ಲಿದ್ದಾಗ ಬೇರೆಯವ್ರನ್ನ ಕರೆಸ್ತಾ ಇದ್ವಿ. ಈಗ ನಾವು ಇಲ್ಲಿ ಬಂದಮೇಲೆ ಇವ್ರ ಹತ್ರನೇ ಮಾಡಿಸ್ತಾ ಇದ್ದೀವಿ. ಚೆನ್ನಾಗಿ ಮಾಡಿಕೊಡ್ತಾರೆ, ಪೇಷನ್ಸಿಂದ ಮಾಡ್ತಾರೆ, ನಿಧಾನವಾಗಿ ಕಥೆನ ಹೇಳ್ತಾರೆ, ಅರ್ಜೆಂಟ್ ಅರ್ಜೆಂಟ್ ಮಾಡೋದಿಲ್ಲ. ಮತ್ತು ನವಗ್ರಹ ಪೂಜೆ, ಗಣಪತಿ ಪೂಜೆ ಆಗಿರ್ಬೋದು, ಸಂಕಲ್ಪ ಮಾಡಿಸೋದೆಲ್ಲ ತುಂಬ ಚೆನ್ನಾಗಿ ನಿಧಾನವಾಗಿ ಹೇಳ್ಕೊಡ್ತಾರೆ. ಸೊ ಅದೊಂದು ನಂಗೆ ಇಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಅವ್ರು ಟೈಮ್ ಇಲ್ಲ ಅಂದ್ರೂ ಬಿಡಲ್ಲ, ನೀವೇ ಬನ್ನಿ ಅಂತ ವೆಯ್ಟ್ ಮಾಡಿ ಅವ್ರು ಯಾವಾಗ ಫ್ರೀ ಆಗ್ತಾರೆ ಆವಾಗಲೇ ಮಾಡಿಸ್ಕೊಳ್ಳೋದು. ಆಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋದಕ್ಕೆ ಯಾವುದೇ ರೀತಿಯ ಟೈಮು, ಗಳಿಗೆ, ಆ ದಿನ ಮಾಡಬಾರ್ದು, ಇಂಥ ದಿನ ಮಾಡಬಾರ್ದು ಅಂತ ಏನಿಲ್ವಂತೆ, ಯಾವಾಗ ಬೇಕಾದರೂ ಮಾಡ್ಬೋದು ಅಂತ ಅವ್ರು ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲರೂ ರೆಡಿಯಾಗಿ ಇನ್ನೇನು ಪೂಜೆಗೆ ಕೂತ್ಕೊಳ್ಳೋ ಟೈಮಿಗೆ ಆಶಾ ಮತ್ತು ಅವ್ರ ಹಸ್ಬೆಂಡು ಮಕ್ಕಳು ಬಂದರು. ಆ್ಯಕ್ಚುಲಿ ಇವತ್ತು ಆಶಾ ಬರೋಂಗಿರಲಿಲ್ಲ, ಅವಳಿಗೆ ಸ್ವಂತದವ್ರದ್ದೇನೆ ಅವ್ರ ಅಕ್ಕನ ಮಗಳದ್ದು ಒಂದು ಫಂಕ್ಷನ್ ಇತ್ತು. ಸೊ ಅಲ್ಲಿಗೆ ಹೋಗ್ಬೇಕಾಗಿತ್ತು, ಬರಲ್ಲ ಅಂದಿದ್ಲು. ಆದರೂ ನಾನು ಬೇಜಾರಾಗ್ತೀನಿ ಅಂತ ಒಂದು ವಿಸಿಟ್ ಕೊಟ್ಲು, ಪೂಜೆಗೆ ಬರಲ್ವೇನೆ ಅಂತ ಕೇಳಿದ್ದಕ್ಕೆ. ಸೊ ಸ್ವಂತದವ್ರು ಆದಾಗ ಹೋಗಲೇಬೇಕಾಗತ್ತೆ. ಸೊ ನಾನು ಇಲ್ಲಿ ಫ್ರೆಂಡ್ ಅಂತಲೂ ನೋ ಬರಬೇಕು ಅವಳು. ಸೊ ಎರಡೂ ಕಡೆ ಮ್ಯಾನೇಜ್ ಮಾಡಿದ್ಲು. ಆ್ಯಕ್ಚುಲಿ ನನಗೆ ಸಖತ್ ಖುಷಿ ಆಯಿತು ಅವ್ರು ಬಂದಿದ್ದು, ಫ್ಯಾಮಿಲಿ ಜೊತೆ ಬಂದಿದ್ದು. ಒಂದು ಐದು ನಿಮಿಷ ಅವ್ರ ಜೊತೆನೂ ಒಂದು ಫೋಟೋ ಎಲ್ಲ ತೊಗೊಂಡು ಆಮೇಲೆ ಹೊರಟ್ರು ಅವರು. ಈ ಜಾಸ್ತಿ ಹೊತ್ತಿರಲೇ ಇಲ್ಲ, ನಾವು ಇನ್ನೇನು ಪೂಜೆಗೆ ಕೂರ್ತಿದ್ದೀವಲ್ಲ ಅಂತ. ಅವಳ ಮಗನಿಗೆ ಸಖತ್ ಇಷ್ಟ ಯೂಟ್ಯೂಬ್ ಮಾಡೋದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಆಯುಷ್ ನೀನು ದೊಡ್ಡವನಾದ್ಮೇಲೆ ಯೂಟ್ಯೂಬ್ ಮಾಡೋ ಅಂತ. ಗೊತ್ತಿಲ್ಲ ಯಾರ್ಯಾರ ಟೈಮ್ ಹೇಗೇಗಿರುತ್ತೋ, ಆಗಲಿ ಅವನು. ಆಶಾ ಬಂದಿದ್ದಂತೂ ಖುಷಿ ಆಯಿತು. ಸೊ ಅವಳಿಗೆ ಕುಂಕುಮ ಕೊಡೋದಕ್ಕೆ ಅಮ್ಮನಿಗೆ ಹೇಳಿ, ನಾವು ಪುರೋಹಿತರು ಕರೀತಾ ಇದ್ರು, ಪೂಜೆ ಕೂತ್ಕೊಂಬಿಡಿ ನೀವು ಅಂತ. ದೊಡ್ಡವ್ರಿಗೆ ನಮಸ್ಕಾರ ಮಾಡಿಕೊಂಡು ಹಿರಿಯವ್ರಿಗೆ ಕೂತ್ಕೊಳ್ಳಿ ಅಂತ ನಮ್ಮ ಅತ್ತೆ ಮಾವ ಅಮ್ಮ ನಮ್ಮ ಚಿಕ್ಕತ್ತೆ ಎಲ್ಲರಿಗೂ ಕಾಲಿಗೆ ನಮಸ್ಕಾರ ಮಾಡಿ ಅವ್ರ ಹತ್ರ ಅಕ್ಷತೆ ಹಾಕಿಸ್ಕೊಂಡು ಪ್ರತಿ ವರ್ಷವೂ ಮಾಡ್ತೀವಿ. ನಮ್ಮ ಆಂಟಿಯವರೆಲ್ಲ ಸ್ವಲ್ಪ ಲೇಟಾಗಿ ಬಂದರು ಎಲ್ಲರೂ, ಬೆಳಿಗ್ಗೆನೆ ಬರೋದಕ್ಕಾಗಿರಲಿಲ್ಲ. ಇನ್ನೊಂದೇನಪ್ಪ ಅಂದರೆ, ನಮ್ಮ ಪೂಜೆ ದಿನ ಇಷ್ಟು ದಿನ ಇಲ್ಲದೆ ಇರೋ ಮಳೆ ಸ್ವಲ್ಪ ಸ್ಪ್ರೇ ಥರ ಮಳೆನೂ ಬರ್ತಾಯಿತ್ತು. ಮಳೆ ಬಂದರೆ ತುಂಬ ಒಳ್ಳೆಯದು ಅಂತಲೂ ಹೇಳಿದ್ರು, ಶುಭ ಸೂಚನೆ ಅಂತೆ. ಸೊ ಹಾಗಾಗಿ ಮಳೆನೂ ಮಳೆನೂ ಬಂತಲ್ವ, ಸ್ವಲ್ಪ ಲೇಟ್ ಆಯಿತು ಅವರೆಲ್ಲ ಆಂಟಿಯವರೆಲ್ಲ ಬರೋದಕ್ಕೆ. ಒಬ್ಬೊಬ್ಬರೇ ಬರ್ತಾ ಇರ್ತಾರೆ, ನೀವು ಫಸ್ಟ್ ಪೂಜೆಗೆ ಕೂತ್ಕೊಳ್ಳಿ ಅಂದರು. ನಾವೂ ಸಂಕಲ್ಪ ಮಾಡಿ ಪೂಜೆಗೆ ಕೂತ್ಕೊಂಡ್ವಿ. ಆ್ಯಕ್ಚುಲಿ ಟೂ ತೌಸಂಡ್ ಫೋರ್ಟೀನಲ್ಲಿ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋದಕ್ಕೆ ಶುರು ಮಾಡಿದ್ದು. ಅವಾಗಿಂದನೂ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಗೊತ್ತಿಲ್ಲ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ದಿನನೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಆಡಂಬರದ ಪೂಜೆಗಿನ್ನ ಸಿಂಪಲಾಗಿ ಭಕ್ತಿಯಿಂದ ಪೂಜೆ ಮಾಡಿ ಒಂದು ನಾಲ್ಕು ಜನಕ್ಕಾದ್ರೂ ಊಟ ಹಾಕಿಸಿ ಸ್ವಾಮಿ ಪ ಪ್ರಸಾದನ ಹಂಚಬೇಕು ಅನ್ನೋದು ನನ್ನ ಉದ್ದೇಶ. ಮಾ ಸಂಕಲ್ಪ ಮಾಡಿದ್ದೀವಿ, ಗೊತ್ತು ಎಷ್ಟು ದಿನ ಸಾಧ್ಯನೋ ಅಷ್ಟು ದಿನ ನೆರವೇರಿಸ್ಕೊಂಡು ಹೋಗಲಿ ಅಂತ ಅಂದ್ಕೊಂಡಿದ್ದೀವಿ. ಆಮೇಲೆ ಭಕ್ತಿಯಿಂದ ಮಾಡಬೇಕಂತೆ ನಾವು ಯಾವುದೇ ಪೂಜೆ ಮಾಡಬೇಕಾದ್ರೂ ಅಷ್ಟೇ. ಆಮೇಲೆ ಎಲ್ಲರೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋದಕ್ಕೆ ಆಗೋದಿಲ್ಲ. ಪೂ ಪ್ರಸಾದ ಸಿಗಬೇಕು ಅಂದರೆ ಪುಣ್ಯ ಅಂತೆ. ಕರೀದೇ ಇದ್ರೂ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಬೇಕು ಅಂತ ಕೆಲವರೆಲ್ಲ ಹೇಳ್ತಾ ಇರ್ತಾರೆ. ತುಂಬ ಅನುಭವ ಇರೋರು, ಆಮೇಲೆ ಪುರೋಹಿತರುಗಳನ್ನು ಅಷ್ಟೇ. ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿ ನೀವೆಲ್ಲಾದ್ರೂ ಹೋಗ್ತಾ ಇದ್ದರೆ ಕರೀದೇ ಇದ್ರೂ ಹೋಗಿ ಪ್ರಸಾದ ತಿನ್ನಿ, ನಮಸ್ಕಾರ ಮಾಡಿ, ಸ್ವಾಮಿಗೆ ಒಳ್ಳೇದು ಮಾಡಿ ಅಂತ ಕೇಳ್ಕೊಂಡ್ರೆ ಖಂಡಿತವಾಗ್ಲೂ ಒಳ್ಳೇದು ಮಾಡ್ತಾರೆ. ಹಾಗಾಗಿ ನಾವು ಕರೆದ್ರೂ ಬರೋಕ್ಕಾಗಿಲ್ಲ ಅಂದವ್ರಿಗೆ ಅವ್ರಿಗೆ ಬರೋ ಅದೃಷ್ಟ ಇಲ್ಲ, ಸ್ವಾಮಿ ಪ್ರಸಾದ ತಿನ್ನೋ ಯೋಗ ಇಲ್ಲ ಅಂತ ಅಂದ್ಕೊಳ್ಬೇಕಷ್ಟೇ. ಸೊ ಹಂಗಂತ ಹೇಳ್ತಾ ಇರ್ತಾರೆ. ಪುರೋಹಿತರು ಕತೆ ಓದುವಾಗ್ಲೇ ಹೇಳ್ತಾರೆ, ಸತ್ಯನಾರಾಯಣ ಸ್ವಾಮಿ ವ್ರತಕ್ಕೆ ಕರೀದೇ ಇದ್ರೂ ಹೋಗಬೇಕು, ಪ್ರಸಾದ ತಿನ್ನಬೇಕು, ಪ್ರಸಾದ ತಿಂದಲೇ ಬರಬಾರ್ದು ಅಂತ. ತುಂಬ ಇನ್ನೊಂದಷ್ಟು ಜನ ಇದ್ದಾರೆ ಆ್ಯಕ್ಚುಲಿ ಏನು ಗೊತ್ತಾ, ಒಂಥರ ನೆಗ್ಲೆಕ್ಟು, ಅಯ್ಯೋ ಪ್ರಸಾದನ. ಆಮೇಲೆ ಇನ್ನೊಂದು ಸ್ವಲ್ಪ ಜನ ಪೂಜೆ ಇದೇ ಥರ ಭಾನುವಾರ ಬನ್ನಿ ಅಂದರೆ ಸಂಡೇನಾ, ಅಯ್ಯೋ ಸಂಡೇ ಬೆಳಿಗ್ಗೆನೇ ನಮ್ಮ ಮನೇಲಿ ನಾನ್ ವೆಜ್ ಮಾಡಿಬಿಟ್ಟಿರ್ತೀವಿ, ಅಯ್ಯೋ ಸಂಡೇನಾ ನಮ್ಗೆ ಆ ಫಂಕ್ಷನ್ ಇರುತ್ತೆ, ಒಂದಷ್ಟು ಜನ ಹೇಳ್ತಾರೆ. ಸೊ ಅದು ಅವ್ರವ್ರಿಗೆ ಬಿಟ್ಟಿದ್ದು. ಆ್ಯಕ್ಚುಲಿ ನಾನು ಹೇಳೋದು ಎಲ್ಲರಿಗೂ ಎಲ್ಲ ಪುಣ್ಯನೂ ಸಿಗಲ್ಲ. ನಿಮ್ಗೊಂದು ಜಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ನನ್ನ ಫ್ರೆಂಡ್ ಒಬ್ಳಿದ್ದಾಳೆ ಬೆಂಗಳೂರಲ್ಲಿ. ಅವಳೇನಾದ್ರು ಈ ಲಾಗ್ ನೋಡ್ತಾ ಇದ್ರೆ ಅವಳು ಅಂದ್ಕೊಳ್ತಾಳೆ ನಂದೇ ಸ್ಟೋರಿ ಹೇಳಿದ್ದಾಳೆ ಇವಳು ಅಂತ. ಅವಳಿಗೆ ತುಂಬ ಇಷ್ಟ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ಬೇಕು ಅಂತ. ಎಷ್ಟು ವರ್ಷದಿಂದ ಅಂದ್ಕೊಳ್ತಿದ್ದಾಳೆ ಗೊತ್ತಾ, ಅವಳ ಮನೆಯಲ್ಲಿ ಪೂಜೆ ಮಾಡ್ಸೋಕೆ ಆಗ್ತಾ ಇಲ್ಲ, ಅವರಿಗೆ ಅಪ್ಪಣೆನೂ ಸಿಗ್ತಾ ಇಲ್ಲ, ಅವ್ರಿಗೆ ಮಾಡಿಸೋ ಯೋಗನೂ ಸಿಗ್ತಾ ಇಲ್ಲ. ನಾನು ಯಾವಾಗ್ಲೂ ಕರೆದಾಗ ಮತ್ತು ನಾನು ಹೇಳ್ದಾಗ ಹಂಗೆ ಅಂತ ಇರ್ತಾಳೆ, ಅಯ್ಯೋ ನಾನು ಮಾಡ್ಸೋಕೆ ಆಗ್ತಾ ಇಲ್ವಲೇ ಅಂತ. ಎಷ್ಟೊಂದು ಸತಿ ದೇವಸ್ಥಾನದಲ್ಲಿ ಮಾಡಿಸ್ತಿದ್ದಾಳೆ, ಬಟ್ ಮನೇಲಿ ಮಾಡ್ಸೋಕೆ ಆಗ್ತಾ ಇಲ್ಲ ಅವಳಿಗೆ. ಏನಾದರೂ ಒಂದು ವಿಘ್ನಗಳಾಗತ್ತೆ, ಏನಾದರೂ ಒಂದು ತೊಂದರೆ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಅವಳು ಹೇಳ್ತಿರ್ತಾಳೆ, ನಿನಗೆ ನಿಜವಾಗ್ಲೂ ಭಗವಂತ ಪುಣ್ಯ ಕೊಟ್ಟಿದ್ದಾನೆ ಕಣೆ, ನೀನು ಪ್ರತಿ ವರ್ಷ ಮಾಡಿಸ್ತಾ ಇದೀಯಾ, ಇದೇ ಥರ ಮಾಡಿಸ್ಕೊಂಡು ಹೋಗು, ಬಿಡಬೇಡ ಮಾತ್ರ. ಒಂದು ವರ್ಷ ಬಿಟ್ರೂ ಅದು ಮತ್ತೆ ಅದನ್ನು ಮಾಡ್ಸೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಬಿಡಬೇಡ ಕಣೆ ಅಂತ ಯಾವಾಗಲೂ ಹೇಳ್ತಿರ್ತಾಳೆ. ನಿಜ ಅಂತ ಅನ್ಸತ್ತೆ ನನಗೂ, ತುಂಬ ಖುಷಿಯಾಗತ್ತೆ. ಸತ್ ಅಂದರೆ ನನ್ನ ಕಸಿನು ಆಶಾನ ನೀವೆಲ್ಲ ನೋಡಿದ್ದೀರಲ್ಲ, ಅವರು ಅಷ್ಟೇ ಪ್ರತಿ ವರ್ಷ ಮಾಡಿಸ್ತಾರೆ, ನಾವು ಅಷ್ಟೇ ಪ್ರತಿ ವರ್ಷ ಮಾಡಿಸ್ತೀವಿ. ಆಮೇಲೆ ಅವರು ಬರ್ತಾಳೆ, ಇನ್ನೂ ಲೇಟ್ ಆಗುತ್ತೆ ಸ್ವಲ್ಪ ಅಂತ ಹೇಳಿದ್ಲು, ಹಂಗಾಗಿ ಸ್ವಲ್ಪ ಲೇಟಾಗಿ ಬರ್ತಾಳೆ. ಮಾಡ್ತಾ ಇರುವಾಗ ಖುಷಿ ಆಗತ್ತೆ ನಿಜವಾಗ್ಲೂ. ಎಲ್ಲರಿಗೂ ಎಲ್ಲ ಭಾಗ್ಯನೂ ಸಿಗಲ್ಲ, ಭಗವಂತ ನಮಗೆ ಕೊಟ್ಟಿರೋದನ್ನ ಉಪಯೋಗಿಸ್ಕೊಳ್ಬೇಕು. ನಾವು ಆಡಂಬರ ಅಲ್ಲಿ ಅಂದ್ರೆ ಸಿಂಪಲ್ಲಾಗಾದ್ರೂ ಪೂಜೆ ಮಾಡ್ತೀವಿ.
ಮುಹೂರ್ತೆ ಆದ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹರಾರ್ಧೆ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ.
ಮುಹೂರ್ತೆ ಬ್ರಹ್ಮಣಃ ದ್ವಿತೀಯ ಪೆಹರಾರ್ಧೆ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ ಶ್ರೀ.
ಮಹಾಮಂಗಳಾರತಿ ಆಗೋದ್ರೊಳಗೆ ಒಬ್ಬೊಬ್ಬರೇ ಎಲ್ಲರೂ ಬಂದು ಜಾಯಿನ್ ಆದರು. ಸೊ ಎಲ್ಲರೂ ಫ್ಯಾಮಿಲಿಯವರಾಗಿರ್ಬೋದು, ಫ್ರೆಂಡ್ಸು ಫ್ರೆಂಡ್ಸ್ ಒಂದಿಬ್ಬರು ಮೂರು ಜನ ಬರಲಿಲ್ಲ, ಅವರಿಗೆ ಅದೇ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದಿದ್ದರಿಂದ ಬರೋದಕ್ಕಾಗಲಿಲ್ಲ. ಇನ್ನು ಮಿಕ್ದವ್ರು ಎಲ್ಲರೂ ಬಂದಿದ್ದರು. ನಾನು ಕರೆದಿರೋ ಎಲ್ಲರೂ ಆ್ಯಕ್ಚುಲಿ ಲೇಔಟಲ್ಲಿರೋರು ತುಂಬ ಜನ, ಎಲ್ಲರಿಗೂ ಕರೆದಿದ್ವಿ, ಯಾರೂ ಮಿಸ್ ಆಗಿಲ್ಲ, ಎಲ್ಲರೂ ಬಂದಿದ್ದರು. ಸೊ ಖುಷಿ ಆಯಿತು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಮ್ಮ ಪುರೋಹಿತರಿಗೆ ಫಸ್ಟೇ ಕೇಳ್ಬಿಡ್ತಾರೆ, ನಿಮಗೆ ಫಾಸ್ಟ್ ಪೂಜೆ ಆಗಬೇಕಾ, ನಿಧಾನವಾಗಿ ಸಮಾಧಾನವಾಗಿ ಮಾಡಬೇಕಾ ಅಂತ. ಆ್ಯಕ್ಚುಲಿ ನಾನು ಅವರು ಹೇಳ್ತಾಯಿದ್ರು, ಕೆಲವ್ರ ಮನೆಗಳಲ್ಲಿ ಪೂಜೆಗೆ ಹೋಗ್ತಾರಂತಲ್ಲ, ಆಗ ಅವರು ಇಷ್ಟು ಗಂಟೆ ಹನ್ನೆರಡು ಗಂಟೆಗೆ ಪೂಜೆ ಮುಗಿಸ್ಬಿಡ್ಬೇಕು, ಆಮೇಲೆ ನಾವು ಊಟಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕು, ಹಾಗೆ ಹೀಗೆ ಅಂತ. ಕಥೆನೂ ಕೇಳಿಸ್ಕೊಳ್ಳಲ್ಲ, ಗಲಿಬಿಲಿ ಅಂತ ಮಾತಾಡ್ತಾ ಇರ್ತಾರೆ. ಆಯಿತಾ ಆಯಿತಾ, ಇನ್ನೂ ಎಷ್ಟೊತ್ತು, ಇನ್ನು ಅದನ್ನು ಸ್ಟಾಪ್ ಮಾಡಿ ಇದು ಕಮ್ಮಿ ಮಾಡಿ ಅಂತೆಲ್ಲ ಹೇಳ್ತಾರಂತೆ. ಬಟ್ ನಮ್ಮ ಮನೇಲಿ ನಾನು ಕೇ ಮೊದಲೇ ಹೇಳ್ಬಿಡ್ತೀನಿ, ಎಷ್ಟು ಸಾಧ್ಯನೋ ಅಷ್ಟು ಎಲ್ಲ ಅಷ್ಟೋತ್ತರಗಳನ್ನ ಹೇಳ್ಸೋದು, ಎಲ್ಲ ಶ್ಲೋಕಗಳನ್ನ ಹೇಳ್ಸೋದು, ಇವು ನವಗ್ರಹ ಹೋಮ, ಗಣಪತಿದು ಪ್ರತಿಯೊಂದೂ ಮಾಡಿ ನಿಧಾನವಾಗಿ ಮಾಡಿ, ಅದು ಒಂದು ಗಂಟೆ ಆದರೂ ಚಿಂತೆ ಇಲ್ಲ, ನಿಧಾನವಾಗಿ ಮಾಡಿಕೊಡಿ ಅಂತ ನಾನು ಮೊದಲೇ ಹೇಳ್ಬಿಡ್ತೀನಿ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಕೂಲಾಗಿ ಕಾಮಾಗಿ ಹೇಳ್ತಾರೆ. ನಂಗೆ ಅದೊಂದು ಸಖತ್ ಇಷ್ಟ ಆಗುತ್ತೆ. ಎಷ್ಟೋ ತನಕ ಹಬಿ ಎಷ್ಟು ಹೂವು ತಂದಿರ್ತೀವೋ ಅಷ್ಟೂ ಹೂವು ಹಾಕಿಸ್ತೀವಿ. ಆ್ಯಕ್ಚುಲಿ ವಿಷ್ಣು ಅಲಂಕಾರ ಪ್ರಿಯ. ಸೊ ಹಾಗಾಗಿ ಸತ್ಯನಾರಾಯಣ ಸ್ವಾಮಿಯನ್ನು ವಿಷ್ಣುಗೂ ಹೋಲಿಸ್ತಾರಲ್ವ. ಸೊ ಅಲಂಕಾರ ಎಷ್ಟು ಮಾಡ್ತೀವೋ ಅಷ್ಟು ಒಳ್ಳೆಯದಂತೆ. ಅವ್ರಿಗೆ ತೃಪ್ತಿನೇ ಆಗಲ್ವಂತೆ ಅಲಂಕಾರ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಶಿವ ಶಿವ ಪರಮಾತ್ಮ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ ಅಂತೆ. ಸೊ ಹಾಗಾಗಿ ಎಷ್ಟು ಅಲಂಕಾರ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಒಲಿತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಸೊ ನನ್ನ ಹಸ್ಬೆಂಡಿಗೆ ಕೂದ್ಲಿಗೆ ಹೂವು ಮುಡಿಸಿ ಅಂತ ಕೊಟ್ಟರೆ ಹಾಕಿ ಕೂದಲೇ ಕಿತ್ತಾಕ್ತಾಯಿದ್ರು. ನಮ್ಮ ಸುಧಾ ಅಂತೂ ನಗ್ತಾಯಿದ್ಲು ಹಿಂದೆ ಕೂತ್ಕೊಂಡು. ಸೊ ಎಲ್ಲ ಆಯಿತು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನನಗೆ ಮೇಯ್ನು ಪೂಜೆ ಚೆನ್ನಾಗಾಗಬೇಕು ಅನ್ನೋ ಥಾಟು. ಸೊ ತುಂಬ ಚೆನ್ನಾಗಾಯಿತು.
ಶ್ಯಾಮನು ಇವನೇ, ಶರಣಾಗಿ ಬಂದರೆ ಕಾಯೋ ನೀನಾಮಯ ಶ್ರೀಕಾರನೇ ಶ್ರೀನಿವಾಸನೇ ಶೇಷಾದ್ರಿಗಿರಿವಾಸ ಶ್ರೀರಮಣನೇ ಶ್ರೀಶಂಕ ಶ್ರೀಚಕ್ರಭೂಷಿತನೇ ಆತ್ಮಾಯನಿ ಹಾಡು ಆರಾಧನೆ.
ಅಲ್ಲ, ತೆಗೆದಲ್ಲ ಅದಿಟ್ಟೆ.
ಆಂಟಿ, ಮೂರು ಸಲ ಹಿಂಗೆ ಮಾಡಿ.
ಆಯ್ತಾ? ಹಾಂ, ಅದಕ್ಕೆ ದೀಪ ಕೆಳಗಿಟ್ಟು.
ದೀಪ ಕೆಳಗಿಡಿ, ದೀಪ ತೆಗೀರಿ.
ಸಾಕು.
ಅದೆಲ್ಲ ತಗೊಂಡು ದೀಪ ಕೆಳಗಿಟ್ಟು.
ಹಾಂ, ಬಿಡಿ, ಇದೆಲ್ಲ ಬಿಡಿ. ಹಾಂ, ಈಗ
ಈ ಹೂವೆಲ್ಲ ಹಾಕ್ಬಿಟ್ಟು ಪ್ರೋಕ್ಷಣೆ ಮಾಡಿ ಅದಕ್ಕೆ.
ಪ್ರೋಕ್ಷಣೆ ಮಾಡಿ ಅದಕ್ಕೆಲ್ಲ.
ಹ್ಮ್ ಅದೇ ತಿಂತಾ ಇದ್ದೀರಾ? ಫೋಟೋಕ್ ನಿಂಕಳಿ ಅಂದ್ರೆ. ಹಾ.
ಅಲ್ಲಿಂದ ಕಳ್ಸಕ್ಕಾಯ್ತದ ನಾನು?
ಹಾ, ಬಂದೆ.
ಐತೆ ಊಟ ಮಾಡ್ತೀನಿ.
ಯಾವುದು? ಏನು ಮಾತ್ರ?
ಗ್ಯಾಸ್ಟ್ರಿಕ್ ಪೇನ್, ಹೊಟ್ಟೆ ನೋವು ಪೇನ್ ಅಂತ.
ಒಂದು ರ್ಯಾಂಟೆಕ್ ತಗೊಳ್ಳಿ ಸರ್.
ಸದನಾಶನ ಪೂಜೆ ಫಲಪ್ರದಾಂ ತಾಂಬೂಲ ದಕ್ಷಿಣಾಂ ಕ್ಷೇಮ ಶ್ರೀ ಜಯ ಆಯುರಾರೋಗ್ಯ ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು. ಶ್ರೀ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಪ್ರಸಾದ ಸಿದ್ಧಿರಸ್ತು. ತಾಂಬೂಲಂ ಶ್ರೀಕರಂ ಭದ್ರಂ ಶ್ರೀ ತಸ್ಮಾಧಾನೇನ ವಿಷ್ಣುಪ್ರಿಯಃ ಹಿರಣ್ಯಗರ್ಭಗರ್ಭಸ್ಯಂ ಹೇಮ ಬೀಜ ಇವಾವಸೋ ಅನಂತ ಪುಣ್ಯ ತಾಂಬೂಲ ದಕ್ಷಿಣಾಂ ಸ್ವೀಕೃಹ.
ಮುಂದಕ್ಕೆ ಅಲ್ಲಿ.
ಓಂ ಸತನ ಅಂಬದ ಪ್ರದಾಯ ಆಯುರಾರೋಗ್ಯ ಇಷ್ಟಾರ್ಥಕಾಮ್ಯಾಸ್ಯ ಪೂರಕ ದೀರ್ಘ ಸುಮಂಗಲಾವಿಷ್ಟ ಕಾಮ್ಯಾ ಸಿದ್ಧಿ ಮಹಾಲಕ್ಷ್ಮೀ ಗುಣಾನುಪ್ರಸಾದ ಸಿದ್ಧಿರಸ್ತು. ಕೃಷ್ಣಾರ್ಪಣಮಸ್ತು.
ಭವತಿ ಸದಾ ಆಯುರಾರೋಗ್ಯ ಸಿದ್ಧಿಸ್ತು, ದೀರ್ಘ ಸುಮಂಗಲಾಭಿವೃದ್ಧಿ ಕಾಮ್ಯಾರ್ಥ ಸಿದ್ಧಿಸ್ತು, ಅಭಿವೃದ್ಧಿಸ್ತು, ಲಕ್ಷ್ಮೀ ಸತ್ಯನಾರಾಯಣ.
ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮ ಅಮ್ಮಂದು ಒಂದೇ ಆಟ, ಅಡುಗೆ ಎಲ್ಲ ನಾವೇ ಮಾಡೋಣ, ಸುಮ್ಮನೆ ಇರು, ಕ್ಯಾಟ್ರಿಂಗ್ ಹೇಳ್ಬೇಡ ಅಂತ. ನಾನಂತೂ ಯಾವುದೇ ತಲೆನೋವು ಬೇಡ ಅಮ್ಮ, ನಾನು ಪೂಜೆ ಕೂತ್ಕೊಂಡಿರ್ತೀನಿ, ಎಲ್ಲ ಬಂದು ಬಂದು ಕೇಳ್ತಾ ಇರ್ತೀರಾ, ಅದೆಲ್ಲಿದೆ ಇದೆಲ್ಲಿದೆ ಅಂತ ಸುಮ್ಮನೆ ಟೆನ್ಷನ್ನು. ಆಮೇಲೆ ಅಮ್ಮಂಗೂ ಏಜ್ ಆಗ್ತಾ ಇದೆ, ಸೊ ಮಾಡೋಕ್ಕಾಗಲ್ಲ, ಓಡಾಡೋಕ್ಕೆ ಹಿಂಸೆ ಆಗತ್ತೆ ಅಂತಲೇ ಆ್ಯಕ್ಚುಲಿ ಕ್ಯಾಟ್ರಿಂಗ್ಗೆ ಲಾಸ್ಟ್ ಇಯರಿಂದ ನಾನು ಕ್ಯಾಟ್ರಿಂಗ್ಗೆ ಹೇಳ್ತಾ ಇದ್ದೀವಿ. ಕಾಯಿ ಒಬ್ಬಟ್ಟು ಮಾಡೋಕ್ಕೆ ಹೇಳಿದ್ದೆ. ಆಮೇಲೆ ಗೀ ರೈಸು, ಪೂರಿ, ಪೂರಿನೆಲ್ಲ ಅವರು ಬಿಸಿಯಾಗಿರಲಿ ಅಂತ ಇಲ್ಲಿ ಪ್ರತಿಯೊಂದೂ ಅಲ್ಲಿಂದನೇ ಮಾಡ್ಕೊಂಬಂದಿದ್ರು. ಬಡ್ಸೋದಕ್ಕೆಲ್ಲ ನಾವು ಅವರಿಗೆ ಹೇಳ್ಬಿಟ್ಟಿದ್ವಿ. ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ನನ್ನ ಹಸ್ಬೆಂಡ್ ಫೇವ್ರೇಟು. ಸೊ ಮೆಣಸಿನ್ಕಾಯಿ ಬಜ್ಜಿ ಮತ್ತು ಪೂರಿನ ಬಂದು ಇಲ್ಲೇ ಬಿಸಿಯಾಗಿ ಮಾಡಿ ಮಾಡಿ ಆವಾಗವಾಗಲೇ ಬಡಿಸ್ತಾಯಿದ್ರು. ಸೊ ಆಮೇಲೆ ಗೀ ರೈಸ್ ಹೇಳಿದೆ. ಅನ್ನ ಅವರೆಕಾಳು ಸೀಸನ್ ಅಲ್ವಾ, ಹಂಗಾಗಿ ಇವಾಗ ಅವರೆಕಾಯಿ ಸಾಂಬಾರು ಮಾಡೋದಕ್ಕೆ ಹೇಳಿದ್ದೆ. ತುಂಬ ಚೆನ್ನಾಗಿ ಮಾಡಿದರು. ಒಂದೆರಡು ಥರ ಪಲ್ಯ, ಕಾಂಗ್ರೆಸ್ ಕಡಲೆಕಾಯಿ ಬೀಜದ್ದು, ಬೀನ್ಸ್ ಪಲ್ಯ, ಹೆಸ್ರು ಕಾಳ್ದು, ಶಾವಿಗೆ ಪಾಯಸ, ಹಪ್ಳ, ಮಾಮೂಲಿ ಇದು ಎಲ್ಲ ಮಾಡಿದ್ವಿ. ಸ್ವೀಟು ಅದೇನೇ ಶಾವಿಗೆ ಪಾಯಸ ಮತ್ತು ಕಾಯಿ ಒಬ್ಬಟ್ಟು ಮಾಡಿಸಿದ್ದೆ, ಹೇಳಿದ್ದೆ. ಎಲ್ಲ ಲಿಸ್ಟ್ ಬರ್ಕೊಟ್ಬಿಟ್ಟಿದ್ದೆ ಏನೇನು ಅಂತ. ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಅಡುಗೆ ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಕ್ಯಾಟ್ರಿನ್ನು ಬಾಬಣ್ಣ ಅಂತ ಅವ್ರ ಹತ್ರನೇ ಮಾಡಿಸೋದು. ಲಾಸ್ಟ್ ಇಯರ್ ಕೂಡ ಅವ್ರ ಹತ್ರನೇ ಮಾಡಿಸಿದ್ವಿ. ಸೊ ಇಲ್ಲಿ ದೇವಸ್ಥಾನದ ಪೂಜೆಗೂ ತುಂಬ ಟೈಮ್ ಅವರೇ ಮಾಡಿಕೊಟ್ಟಿದ್ರು. ಸೊ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಮಾಡಿಕೊಡ್ತಾರೆ ಅನ್ನೋದಕ್ಕಿಂತ ಒಂದು ಅವರೇ ಬಂದು ಬಡಿಸ್ತಾರೆ, ಅದೊಂದು ಖುಷಿ ಆಗತ್ತೆ. ಎಲ್ಲ ಬಂದು ಬಡಿಸಿದ್ರು ನೀಟಾಗಿ. ಅವರಾದರೆ ನೀಟಾಗಿ ಬಡಿಸ್ತಾರೆ ಅಂದ್ಬಿಟ್ಟು ಅವರಿಗೇನೆ ಹೇಳಿದ್ವಿ ಬಡ್ಸೋಕ್ಕೂ. ಮತ್ತು ಇವ್ರುಗಳಾದರೆ ನೀವು ಬಡಿಸಿ ಅವ್ರು ಬಡಿಸಿ ಅಂತ ಸುಮ್ಮ ತಲೆನೋವು ಬೇಡ, ಅವರೇ ಬಡಿಸ್ತಾರೆ ಬಿಡು, ಟೆನ್ಷನ್ ಬೇಡ ಅಂತ ಹೇಳಿದ್ವಿ. ಮ ಅವರು ಎಲ್ಲ ನೀಟಾಗಿ ಬಂದು ಅವರೇ ಬಡಿಸ್ಕೊಟ್ರು. ಊಟ ಎಲ್ಲ ಚೆನ್ನಾಗಿದೆ ಅಂತ ಎಲ್ಲರೂ ಖುಷಿ ಆಯಿತು ಎಲ್ಲರಿಗೂ. ಕೆಳಗಡೆ ಪಾರ್ಕಿಂಗಲ್ಲೇ ಜಾಗ ಇದೆ, ಹಂಗಾಗಿ ಅಲ್ಲೇ ಚೇರು ಟೇಬಲ್ ಎಲ್ಲ ಹಾಕ್ಸಿ ಬಡಿಸೋದಕ್ಕೆ ಅಂತ ಹೇಳ್ಬಿಟ್ಟಿದ್ದೆ. ಅದೇ ಎಲ್ಲರೂ ಬಂದು ಬಂದು ಸೊ ರೆಡಿ ಆಗಿದ್ದೀವಲ್ವ, ಒಂದೊಂದು ಸೆಲ್ಫಿ ಫೋಟೋ ತೊಗೊಳ್ಳೋಣ ಅಂತ ಇವರೆಲ್ಲರೂ ನಮ್ಮ ಕೆಳಗಡೆ ಮನೆ ಆಂಟಿ ಎಲ್ಲರೂ, ಇವ್ರು ನನ್ನ ಫ್ರೆಂಡ್ಸು, ಇಲ್ಲೇ ಪಕ್ಕದಲ್ಲೇ ಇರೋರು. ಮಂಜುನ ನೀವೆಲ್ಲ ನೋಡಿರ್ತೀರ, ನನ್ನ ವಾಕಿಂಗ್ ಫ್ರೆಂಡು. ಇವರಿಬ್ಬರು ವಾಕಿಂಗ್ ಫ್ರೆಂಡ್ಸು. ಇವರು ನಮ್ಮ ಅತ್ತೆ ಮತ್ತು ಇವರು ಅಕ್ಕ ವಸಂತಕ್ಕ. ಎಲ್ಲರೂ ಕೂತ್ಕೊಂಡು ಮಾತಾಡ್ತಾಯಿದ್ರು. ನಮ್ಮ ಅತ್ತೆ ಅಂತೂ ಎಲ್ಲರಿಗೂ ಬಂದವ್ರಿಗೆಲ್ಲ ಗೊತ್ತಲ್ಲ, ನಮ್ಮ ಅತ್ತೆ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ. ಸೊ ಮಾತಾಡಿಸ್ತಾ ಇದ್ರು ಎಲ್ಲರಿಗೂ. ಪೂಜೆ ಎಲ್ಲ ಆದಮೇಲೆ ಒಂದೆರಡು ಫೋಟೋ ಹಿಡ್ಕೊಳ್ಳೋಣ ಬನ್ನಿರಿ ಅಂದರೆ ಹೊಟ್ಟೆ ಹಸಿತಾ ಇದೆ ಅಂತ ಓಡ್ತಾಯಿದ್ರು. ಆ್ಯಕ್ಚುಲಿ ಉಪವಾಸ ಇರೋದು ಬೆಳಿಗ್ಗೆಯಿಂದ ನಾನು, ಆದರೆ ಹೊಟ್ಟೆ ಹಸಿತಾ ಇರೋದು ಇವರಿಗೆ. ನನ್ನ ಹಸ್ಬೆಂಡಿಗೆ ಅವರು ಉಪವಾಸ ಎಲ್ಲ ಇದ್ದು ರೂಢಿ ಇಲ್ಲ, ಯಾವತ್ತೂ ಇರಲ್ಲ. ಅದು ಎಂಥ ಟೈಮ್ ಆದ್ರೂ ಅವ್ರಿಗೆ ತಿಂದ್ಬಿಡ್ಬೇಕು, ತಲೆನೋವು ಬರುತ್ತಂತೆ. ಆಮೇಲೆ ಸಿಟ್ಟು ಸಿಟ್ಟು ಮಾಡ್ತಾರೆ. ಸೊ ಹಾಗಾಗಿ ನಾನು ಫಸ್ಟ್ ಊಟ ತಿಂಡಿ ತಿಂದ್ಬಿಟ್ಟೆ ಪೂಜೆ ಕೂತ್ಕೊಳ್ಳಿ ಅಂತ ಹೇಳ್ಬಿಡ್ತೀನಿ. ನಾವೆಲ್ಲರೂ ಮನೆಯವ್ರು ಕೂತ್ಕೊಂಡ್ವಿ. ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮ ಆಶಾ, ಕೀರ್ತನ, ನಮ್ಮ ಸುಧಾ ಎಲ್ಲರೂ ಚೆನ್ನಾಗಿ ಮಾಡ್ಕೊಂಬಂದಿದ್ರು. ಅಡುಗೆ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ನಾವೆಲ್ಲ ಲಾಸ್ಟ್ ಪಂಕ್ತಿ ನಾವೇನೆ, ನಾವಾದಮೇಲೆ ಭಟ್ರು ಪೂಜೆ ಅವರು ಊಟಕ್ಕೆ ಕೂತ್ಕೊಂಡ್ರು. ಸೊ ಇಷ್ಟೊತ್ತು ವ್ಲಾಗ್ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡಲಿ, ವರ್ಷ ಪೂರ್ತಿ ಖುಷಿ ಖುಷಿಯಾಗಿರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನಿಮ್ಮೆಲ್ಲರಿಗೂ thank you so much once again. Love you all friends.